ನಮ್ಮ ಸಿಟಿಯಲ್ಲಿ ಈ ಡ್ರಗ್ಸ್ ವಿರುದ್ಧ ಹೋರಾಟ ಮಾಡೋದರಲ್ಲಿ ಮುಖ್ಯವಾಗಿ ಎರಡು ವಿಷಯ ಇದ್ದಾವೆ. ಇದರಲ್ಲಿ ಒಂದು, ಈ ಡ್ರಗ್ ಪೆಡ್ಲಿಂಗ್ ಮಾಡುವಂಥವರನ್ನು ಪತ್ತೆ ಮಾಡಿ ಅರೆಸ್ಟ್ ಮಾಡುವಂಥದ್ದು. ಎರಡನೇದು, ಈ ಡ್ರಗ್ ಎಡಿಕ್ಟ್ಸ್ ಯಾರಿದ್ದಾರೆ ಅವರನ್ನು ಪತ್ತೆ ಮಾಡಿ ಅವ್ರಿಗೆ ಕೌನ್ಸ್ಲಿಂಗ್ ಕೊಡುವಂಥದ್ದು, ಅಥವಾ ಅವರು ಯಾವ ಸ್ಟೇಜಲ್ಲಿದ್ದಾರೆ ಅಂತ ಹೇಳಿ ಅದಕ್ಕೆ ತಕ್ಕಂತೆ ಆ್ಯಕ್ಷನ್ ತಗೊಳ್ಳುವಂಥದ್ದು. ಈ ಪೆಡ್ಲರ್ಸ್ ಮೇಲೆ ಆ್ಯಕ್ಷನ್ ನೋಡಿದರೆ ಈ ವರ್ಷ ಲಾಸ್ಟ್ ಇಯರ್ ಜೊತೆ ಕಂಪೇರ್ ಮಾಡಿದರೆ ಹೈಯೆಸ್ಟಾಗಿ ಇನ್ನೂರು ಜನ ಪೆಡ್ಲರ್ಸನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿದ್ವಿ. ಈಗಲೂ ಸಹ ನೂರು ಜನ ಇನ್ನೂ ಜೈಲಲ್ಲೇ ಇದ್ದಾರೆ. ಅವರಿಗೆ ಬೈಲು ಹಾಕುವ ಅವಕಾಶ ಕೂಡ ಕಾಣ್ತಾ ಇಲ್ಲ ಯಾವುದು. ಅದಲ್ಲದೆ ಫಸ್ಟ್ ಟೈಮು ನಮ್ಮ ಜಿಲ್ಲೆಯಲ್ಲಿ N D P S peddling ಕೇಸಲ್ಲಿ ಕನ್ವಿಕ್ಷನ್ ಕೂಡ ಆಗಿದೆ. ಐದು ಜನ ಆರೋಪಿತರಿಗೆ ಹನ್ನೆರಡರಿಂದ ಹದಿನಾಲ್ಕು ವರ್ಷವರೆಗೆ ಸಜಾ ಕೂಡ ಆಗಿದೆ. ಸೊ ಪೆಡ್ಲರ್ಸ್ ವಿರುದ್ಧ ಕಂಟಿನ್ಯೂಸ್ ಆ್ಯಕ್ಷನ್ ನಡೀತಾನೆ ಇದೆ. ಅದೇ ರೀತಿಯಲ್ಲಿ ಕನ್ಸ್ಯೂಮರ್ಸ್, ಈ ಕನ್ಸ್ಯೂಮರ್ಸನ್ನು ಐಡೆಂಟಿಫೈ ಮಾಡಲಿಕ್ಕೆ ಕೂಡ ಕಂಟಿನ್ಯೂಸ್ ಆಗಿ ಸಸ್ಪೆಕ್ಟ್ಸ್ ಮೇಲೆ ಮತ್ತು ಯಾರ್ಯಾರು ಡ್ರಗ್ಸ್ ತೊಗೊಂಡಿರ್ಬೋದು ಅಂತ ಅನುಮಾನ ಬರ್ತದೆ ಎಲ್ಲರ ಮೇಲೆ ಕೂಡ ಟೆಸ್ಟ್ ಮಾಡ್ತಾರೆ. ಡ್ರಗ್ ಟೆಸ್ಟಿಂಗ್ ಮಾಡಿ ಅದರಲ್ಲಿ ಪಾಸಿಟಿವ್ ಬಂದವರ ವಿರುದ್ಧ ಕನ್ಸಂಪ್ಷನ್ ಕೇಸ್ ಬುಕ್ ಮಾಡ್ತಾರೆ. ಹೋದ ವರ್ಷ ಜೊತೆ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಈ ವರ್ಷ ನಂಬರ್ ಆಫ್ ಟೆಸ್ಟ್ಸ್ ಭಾಳ ಜಾಸ್ತಿ ಆಗಿದೆ. ಅದೇ ರೀತಿ ಪಾಸಿಟಿವ್ ಬಂದಿದ್ದು ಹೋದ ವರ್ಷ ಜೊತೆ ಕಂಪೇರ್ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಅಷ್ಟಾಗಿದೆ. ಹೋದ ವರ್ಷ ಮಾಡಿದ ಎಲ್ಲ ಟೆಸ್ಟ್ಗಳಲ್ಲಿ ಕೂಡ ನಮಗೆ ಸಾವಿರದ ಇನ್ನೂರು ಜನ ಪಾಸಿಟಿವ್ ಬಂದರೆ, ಈ ವರ್ಷ ಇಡೀ ವರ್ಷ ನಾವು ಮಾಡಿದ ಎಲ್ಲ ಟೆಸ್ಟ್ಗಳಲ್ಲಿ ಆರುನೂರ ಐವತ್ತು ಜನ ಪಾಸಿಟಿವ್ ಬಂದಿದ್ದಾರೆ. ಇದರಲ್ಲಿ ಇನ್ನೊಂದೇನೆಂದರೆ, ನಾವು ಈ ಟೆಸ್ಟ್ ಮಾಡುವಾಗ ಹೋದ ವರ್ಷ ಪಾಸಿಟಿವ್ ಬಂದ ಎಲ್ಲರನ್ನೂ ಕೂಡ ಮತ್ತೆ ಕರ್ಕೊಂಡು ಬಂದು ಟೆಸ್ಟ್ ಮಾಡಿದ್ವಿ. ಸೊ ಈ ಆರುನೂರು ಜನರಲ್ಲಿ ಹೋದ ವರ್ಷ ಪಾಸಿಟಿವ್ ಬಂದ ಸಾವಿರದ ಇನ್ನೂರು ಜನರಲ್ಲಿ ಎಂಟುನೂರು ಜನಕ್ಕೆ ಟೆಸ್ಟ್ ಮಾಡಿದ್ವಿ. ಬಾಕಿ ಎಲ್ಲರೂ ಕೂಡ ಬೇರೆ ಊರಲ್ಲಿದ್ದಾರೆ, ಮಾಡಲಿಕ್ಕಾಗಲಿಲ್ಲ. ಸೊ ಈ ರೀತಿ ನೋಡಿದರೆ ಒಂದು ರೀತಿ ಕನ್ಸಂಪ್ಷನು ಕಡಿಮೆ ಆದಂಗೆ ಕಾಣ್ತಾ ಇದೆ. ಅದೇ ರೀತಿಯಲ್ಲಿ ಪೆಡ್ಲರ್ಸು ಕೂಡ ಜಾಸ್ತಿ ಜನ ಅರೆಸ್ಟಾಗಿ ಜೈಲಲ್ಲಿದ್ದಾರೆ. ಇನ್ನೂ ಭಾಳಷ್ಟು ಮಾಡಬೇಕಾದ ಕೆಲಸ ಇದೆ. ಎಲ್ಲ ಪೊಲೀಸರು ಮತ್ತು ಸಂಬಂಧಪಟ್ಟ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಕೂಡ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಪ್ರೋಗ್ರೆಸ್ ಕೂಡ ಕಂಡು ಬರ್ತಾ ಇದೆ ನಾವು ಫಿಗರ್ಸಲ್ಲಿ ನೋಡಿದರೆ. Thank you.
Sir, ಕಾಲೇಜುಗಳಲ್ಲಿ ಯಾವ ರೀತಿಯಾಗಿ ಜಾಗೃತಿ ಆಗ್ತಾ ಇದೆ ಕಾಲೇಜುಗಳಲ್ಲಿ?
ಹ್ಞೂ ಅದೇ ರೀತಿ ಈ ಕನ್ಸ್ಯೂಮರ್ಸ್ ಎಲ್ಲೆಲ್ಲಿದ್ದಾರೆ ಅಂತ ನಾವು ನೋಡಿದರೆ ಭಾಳಷ್ಟು ಕಡೆ ಕನ್ಸ್ಯೂಮರ್ಸ್. ಈ ಸಿಕ್ಸ್ ಹಂಡ್ರೆಡ್ ಮೆಂಬರ್ಸು ಪ್ರೊಫೈಲ್ ನೋಡಿದರೆ ಅದರಲ್ಲಿ ಕೆಲವರು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಕೆಲವರು ಲೇಬರ್ ಕ್ಲಾಸ್ ಇದ್ದಾರೆ, ಕೆಲವರು ವರ್ಕಿಂಗ್ ಕ್ಲಾಸ್ ಇದ್ದಾರೆ, ಕೆಲವರು ಪ್ರೊಫೆಷ್ನಲ್ಸು ಕೂಡ ಇದ್ದಾರೆ. ಸೊ ಆದ್ದರಿಂದ ಎಲ್ಲರ ಕೂಡ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಇಲ್ಲಿ ಸ್ಟೂಡೆಂಟ್ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ಅವರು ಮೇಜರ್ ವಿಕ್ಟಿಮ್ಸ್ ಆಗಲಿಕ್ಕೆ ಒಂದು ಅವಕಾಶ ಇರೋದ್ರಿಂದ ಪ್ರತಿ ಕಾಲೇಜಿಗೆ ಕೂಡ ಸಿಕ್ಸ್ ಮಂತ್ ಬ್ಯಾಕ್ ನಾವು ಎಲ್ಲ ಕಾಲೇಜಿನವರಿಗೆ ಕೂಡ ರಿಕ್ವೆಸ್ಟ್ ಮಾಡಿದ್ವಿ, ಎಲ್ಲರೂ ವಾಲಂಟ್ರಿಯಾಗಿ ಟೆಸ್ಟಿಂಗ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ವಿ. ಅದರಂತೆ ಅವರು ಕೂಡ ನಮ್ಮದೊಂದು ninety colleges, actually ninety eight colleges ವಾಲಂಟ್ರಿಯಾಗಿ drug testing ಇಲ್ಲಿ ಮಾಡಿಸಿದ್ದಾರೆ. ಎಲ್ಲರೂ ಕೂಡ ಐದು ಸಾವಿರ ಐನೂರು ಆಲ್ಮೋಸ್ಟ್ ಸ್ಟೂಡೆಂಟ್ಸ್ಗೆ ಡ್ರಗ್ ಟೆಸ್ಟಿಂಗ್ ಮಾಡಿಸಿದ್ದಾರೆ. ಐದು ಸಾವಿರ ಐನೂರು ಸ್ಟೂಡೆಂಟ್ಸ್ಗೆ ಡ್ರಗ್ ಟೆಸ್ಟಿಂಗ್ ಮಾಡಿಸಿದ್ದಾಗ ಇಪ್ಪತ್ತು ಜನ ಸ್ಟೂಡೆಂಟ್ಸ್ ಪಾಸಿಟಿವ್ ಬಂದಿತ್ತು. ಇವರೆಲ್ಲರಿಗೆ ಕೂಡ ಯಾವುದೇ ಕೇಸ್ ಹಾಕಲಿಲ್ಲ. ಅವ್ರನ್ನ ಸಂಬಂಧಪಟ್ಟ ಪೇರೆಂಟ್ಸು, ಕೌನ್ಸಿಲರ್ಸು ಎಲ್ಲರನ್ನ ಕರೆದು ಕೌನ್ಸಿಲಿಂಗ್ಗೆ ಕಳಿಸಲಾಗಿದೆ. ಏನು ಟ್ರೀಟ್ಮೆಂಟ್ ಕೊಡಿಸಬೇಕಾಗಿದ್ದು ಕೊಡಿಸಲಾಗಿದೆ ಅವರೆಲ್ಲರಿಗೆ. ಸೊ ಇನಿಷಿಯಲ್ ಆಗಿ ನಾವು ಸ್ಟಾರ್ಟ್ ಮಾಡಿದ್ದಾಗ ಕೆಲವು ಕಾಲೇಜಸ್ ಅದೇನೋ ಸ್ಟಿಗ್ಮಾ ಅಂತ ಅಂದ್ಕೊಂಡು ಸ್ವಲ್ಪ ಅವ್ರು ಟೆಸ್ಟ್ ಮಾಡಲಿಕ್ಕೆ ಒಪ್ಪಿದ್ದಿರೋದಿಲ್ಲ. ಆವಾಗ ಅಂಥ ಕಾಲೇಜುಗಳಲ್ಲಿ ಪೊಲೀಸರೇ ಹೋಗಿ ಸ್ವಲ್ಪ ಪ್ರೊಯಾಕ್ಟಿವ್ ಆಗಿ ಹೊರಗಡೆ ಕೇಸ್ ಮಾಡಿದ್ದಾಗ, ಪ್ಲಸ್ ಒಟ್ಟಿಗೆ ಬಾಕಿ ಕಾಲೇಜಿನವರು ಪಾಸಿಟಿವ್ ಆಗಿ ಮುಂದೆ ಬಂದು ಟೆಸ್ಟ್ ಮಾಡೋದು ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಕೂಡ ಒಪ್ಕೊಂಡು ಟೆಸ್ಟ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ ಇವಾಗ.
ಸರ್, ಈಗ ನ್ಯೂ ಇಯರ್ ಬರ್ತಿದೆ. ಸೊ ನ್ಯೂ ಇಯರ್ ಹೆಸರಲ್ಲಿ ಪಾರ್ಟಿ.
ಈ ಒಂದು law is very clear, anywhere drug supply ಆದರೆ ಜೈಲಿಗೆ ಹೋಗ್ತಾರೆ. ಈ ಕೇಸಸ್ಸಲ್ಲಿ ಬೇಲ್ ಸಿಗೋದಿಲ್ಲ. ಓಕೆ, ಯಾವುದೇ ಕಾರಣಕ್ಕೆ unnecessary N D P S ಕೇಸಲ್ಲಿ ಸಿಕ್ಕಾಕ್ಕೊಂಡಿದ್ರೆ ಯಾರಿಗೂ ಕೂಡ ಬೇಲ್ ಸಿಗೋದಿಲ್ಲ. ಅದನ್ನು ಗಮನದಲ್ಲಿಟ್ಕೊಂಡು ಇರಬೇಕಾಗತ್ತೆ. ಈ ಎಲ್ಲ ಪೆಡ್ಲರ್ಸ್ ಮೇಲೆ ಕೂಡ ನಾವು ಯಾವಾಗಲೂ ನಿಗಾ ಇಟ್ಟಿದ್ವಿ. ಅದೇ ರೀತಿಯಲ್ಲಿ ಒಂದು ಕ್ಯೂ ಆರ್ ಕೋಡ್ ನಾವು ಎಲ್ಲರಿಗೆ ಕೂಡ ಪಬ್ಲಿಷ್ ಮಾಡಿದ್ವಿ. ಎಲ್ಲೇ ಯಾವುದೇ ನ್ಯೂಸೆನ್ಸ್ ಬಂದಿದ್ದರೂ ಕೂಡ ನಾವು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ ಕ್ಯೂ ಆರ್ ಕೋಡ್ಗೆ. ನಾವು ಅರೆಸ್ಟ್ ಮಾಡಿದ ಸುಮಾರು ಇನ್ನೂರು ಡ್ರಗ್ ಪೆಡ್ಲರ್ಸಲ್ಲಿ ಆಲ್ಮೋಸ್ಟ್ ಐವತ್ತು ಜನ ಕ್ಯೂ ಆರ್ ಕೋಡ್ ಕಂಪ್ಲೇಂಟ್ ಮೇಲೇ ಮಾಡಿರ್ಬೋದು. ಒಂದು twenty five percent Q R code complaint ಮೇಲೇ ಮಾಡಿದ್ವಿ. ಯಾರಾದರೂ ಎಲ್ಲಾದರೂ ಡ್ರಗ್ಸ್ ಯೂಸ್ ಮಾಡ್ತಾ ಇದ್ದಾರೆ ಅಥವಾ ಪಾರ್ಟಿ ಮಾಡ್ತಾ ಇದ್ದಾರೆ ಅಂದರೆ ಮೊದಲೇ ಮಾಹಿತಿ ಬರ್ತದೆ, ಗೊತ್ತಾಗ್ತದೆ ಪ್ರತಿಯೊಬ್ಬರಿಗೆ ಕೂಡ ಯಾವ ಏರಿಯಾದಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಿಮ್ಮ ನಿಮ್ಮ ಏರಿಯಾದಲ್ಲಿ ತೊಂದರೆ ಇದ್ದರೆ ಯಾರಿಗೂ ಗೊತ್ತಿಲ್ಲದಂಗೆ ನಮ್ಮ ಕ್ಯೂ ಆರ್ ಕೋಡ್ ಎಲ್ಲರ ಹತ್ರನೂ ಇದೆ, ಒಂದು ಕಂಪ್ಲೇಂಟ್ ಕೊಡಿ, ಮುಗೀತದೆ. One one two is always there. ಇಮಿಡಿಯೇಟಾಗಿ ಪೊಲೀಸರು ಬಂದು ರೆಸ್ಪಾನ್ಸ್ ಮಾಡ್ತಾರೆ ಎಲ್ಲಿದ್ದರೂ ಕೂಡ. ಅದಕ್ಕೆ ಆಮೇಲೆ ನಾವು ಡ್ರಗ್ಸ್ ತೊಗೋಬಾರ್ದು, ಸಿಕ್ಕಾಕೋಬಾರ್ದು ಅನ್ನುವಂಥದ್ದು ಆ ಪರ್ಟಿಕ್ಯುಲರ್ ಪರ್ಸನ್ಗೆ ಇರಬೇಕು. ಸೊ ಅದು ಅವ್ರು ತಿಳ್ಕೊಂಡು ಸೈಲೆಂಟ್ ಆಗಿದ್ದರೆ will have a safe Mangaluru without any drugs at all. ಇಲ್ಲ ಅಂದರೆ ಅವ್ರಿಗೆ ಸಮಸ್ಯೆ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಮಾಡಿದರೆ ಸಿಗೋದಂತೂ ಅದರಲ್ಲಿ ಡೌಟೇ ಇಲ್ಲ, ತಪ್ಪಿಸ್ಕೊಳ್ಳಿಕ್ಕೂ ಚಾನ್ಸ್ ಇಲ್ಲ. ನಾವು ನೋಡಿದಾಗ ಡ್ರಗ್ಸ್ ಯೂಸ್ ಮಾಡುವವರು, ಪೆಡ್ಲಿಂಗ್ ಮಾಡುವವರು ಪ್ರತಿಯೊಬ್ಬರು ಕೂಡ ಸಿಕ್ಕಾಕೊಳ್ತಾ ಇದ್ದಾರೆ. ಯಾರೂ ಕೂಡ ಎಸ್ಕೇಪ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಮೇ ಬಿ ಒಂದು ಫಿಫ್ಟೀನ್ ಡೇಸ್ ಲೇಟ್ ಆಗ್ಬೋದು ಅಷ್ಟೇ. ಸೊ ಅದಕ್ಕೆ ಎಲ್ಲರೂ ಕೂಡ ಅದನ್ನು ಗಮನದಲ್ಲಿ ಇಟ್ಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ರೆ ಚೆಂದಾಗಿರ್ತದೆ.